ಎಲ್ಲರಿಗೂ ನಮಸ್ಕಾರ ಫೀಮೇಲ್ ಓರಿಯಂಟೆಡ್ ಫಿಲಿಮ್ ಅಂದ್ರೆ ರವಿಚಂದ್ರನೇ ಕರಿಬೇಕಲ್ವಾ ಅವರು ಐ ತಿಂಕ್ ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ ಅದನ್ನ ಅವರು ಹತ್ರ ಒಂದು ಆರು ಏಳು ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವರ ಆಟ ಆಮೇಲೆ ಇಸ್ ತುಂಬಾ ಒಳ್ಳೆ ಕ್ಲೋಸ್ ಫ್ರೆಂಡ್ ನನಗೆ ತುಂಬ ಒಳ್ಳೆಯ ಡಿಸಿಪ್ಲೈನ್ಡು ನಡ್ಕೊಳ್ಳೋವಂಥ ಒಂದು ಪಾತ್ರ ಅವ್ರು ಖುಷಿ ಆಗುತ್ತೆ ಅವ್ರು ನಡ್ಕೊಳ್ಳೋ ರೀತಿಯಲ್ಲ ಅವರು ನನಗೆ ರವಿ ಬೊಪ್ಪ ಸಿನಿಮಾದಿಂದ ಪರಿಚಯ ಅವರು ಅದಕ್ಕಂಚು ಅಧೀನಿದ್ದಾರೆ ಬಟ್ ವೆರಿ ಸಿಂಪಲ್ ಪರ್ಸನ್ ಆ್ಯಂಡ್ ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ ಅವ್ರು ಇದನ್ನು ನೀವೇನು ಮಾಡಬೇಕು ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು ಒಂದು ತೂಕವಾಗಿರೋ ಪಾತ್ರ ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರು ತೂಕವಾಗಿರೋ ಪಾತ್ರ ಮಾಡಬೇಕಂದ್ರೆ ಈ ತೂಕ ಅಲ್ಲ ಜನರಲ್ಲಾಗಿ ಆ ತಕ್ಕ ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದರೆ ಬಂದಿದ್ದೀನಿ ನಾನು ಆ್ಯಕ್ಚುಲಿ ಇನ್ನೂ ಇವತ್ತೇ ಎಂಟ್ರಿ ನಾನು ಇನ್ನೂ ಏನೋ ಶೂಟಿಂಗ್ ಅಂತ ನನಗೆ ಬಂದು ಪ್ರೆಸ್ ಪ್ರೆಸ್ಮೀಟೇ ಫಸ್ಟೇ ಮೀಟ್ ಆಗೋಯ್ತು ಇವತ್ತು ಇವಾಗ ಇವತ್ತೇ ನಾನು ಫಸ್ಟ್ ಟೈಮ್ ಅದು ಇವರು ಐ ಥಿಂಕ್ ಐ ಎಮ್ ವೈ ಅಮ್ಮಯಾ ಅಮ್ಮಯದ ಅಂತ ಹೊಸ ಅವರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಇವರೆಲ್ಲ ಒಂದು ಪಾತ್ರಗಳು ಮಾಡಿದ್ದಾರೆ ಮೋಸ್ಟ್ಲಿ ಇನ್ನು ಇವಾಗೆಲ್ಲ ಇವಾಗ ಪರಿಚಯ ಮಾಡ್ಕೊತಾ ಹೋಗಿದ್ದೀವಿ ಇವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ನೀವು ಆ್ಯಂಡ್ ಧಾರವಾಡ ಓಕೆ ಅಷ್ಟೇ ಬೇರೆ ಏನಿಲ್ಲ ಇಲ್ಲಿ ನೋಡೋಣ ನಿಮ್ಗೆ ಹೋಗ್ತಾ ಹೋಗ್ಬೇಕಾದ್ರೆ ಎಂಡ್ ಇನ್ನೊಂದು ಆರು ಎರಡು ಸಾವಿರದಲ್ಲಿ ಇನ್ನೊಂದಷ್ಟು ಡೀಟೇಲ್ಸ್ ನನಗೂ ಒಂದು ಅವಕಾಶ ಸಿಗುತ್ತೆ ಅಷ್ಟೇ